ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಂತೂ ಯಾವುದು ಹೊಸ ನೇಮಕಾತಿಗಳು ಯಾವುದು ಕೂಡ ಇಲ್ಲ. ಕನ್ನಡ ಒಳ ಮೀಸಲಾತಿಯ ಒಂದು ವಿಚಾರದಿಂದಾಗಿ ಯಾವುದೇ ಹೊಸ ರಿಕ್ರೂಟ್ಮೆಂಟ್ ನಡೀತಾ ಇಲ್ಲ ಕೇಂದ್ರ ರಾಜ್ಯ ಸರ್ಕಾರದಲ್ಲಿ. ಸೊ ಕೇಂದ್ರ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟು ತುಂಬ ನೋಟಿಫಿಕೇಷನ್ ಆಗ್ತಾ ಇದೆ. ವಿಶೇಷವಾಗಿ SSC ರೀಸೆಂಟಾಗಿ ಪೇಜ್ 30 ನೋಟಿಫಿಕೇಷನ್ ಆಗಿದೆ. ಅದ್ರ ಬಗ್ಗೆ ನಾನು ಒಂದು ಡೀಟೇಲ್ಡ್ ಆಗಿ ವಿಡಿಯೋ ಮೂಲಕ ತಿಳಿಸ್ತೀನಿ. ಬಟ್ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಅಂತಂದರೆ, ಸ್ಟೇಟ್ ಎಕ್ಸಾಮ್ಸಲ್ಲಿ ಹಲವಾರು ಪರೀಕ್ಷೆಗಳು ಕಳೆದ ವರ್ಷ ಆಗಿರುವಂಥದ್ದು, ಅಕೌಂಟ್ ಅಸಿಸ್ಟೆಂಟು, CTIದು, PDO, ಬೇರೆ ಬೇರೆ ಪರೀಕ್ಷೆಗಳು, ಗ್ರೂಪ್ ಬಿದು ಫಲಿತಾಂಶಗಳ ಬಗ್ಗೆ ತುಂಬ ಜನ ಮಾಹಿತಿ ಕೇಳ್ತಾ ಇದ್ದಾರೆ. ವಿಶೇಷವಾಗಿ PDO HK and non HK exam ಇನ್ನೊಂದು 4 ತಿಂಗಳು ಕಳೆದು ಬಿಟ್ಟರೆ ಒಂದು ವರ್ಷ ಆಗೋಗುತ್ತೆ ಅಲ್ಲಿಗೆ ಪರೀಕ್ಷೆ ಮುಗಿದು. ಸೊ ಅದಕ್ಕೆ ಎಲ್ಲರೂ ಕೂಡ ರಿಸಲ್ಟ್ಗಾಗಿ ವೇಟ್ ಮಾಡ್ತಾಯಿದ್ದಾರೆ. ಈಗ ಆಲ್ರೆಡಿ 1/3 ಲಿಸ್ಟನ್ನು KPSC release ಮಾಡಬೇಕಾಗಿತ್ತು. ಇನ್ನೂ ಕೂಡ ಕಂಪಲ್ಸರಿ ಕಾರಣ ಕೂಡ ರಿಸಲ್ಟ್ ಬಂದಿಲ್ಲ. ಸೊ ಹಲವಾರು ಜನ ಈ ಒಂದು PDO ರಿಸಲ್ಟ್ದು ಎಕ್ಸ್ಪೆಕ್ಟೆಡ್ ಯಾವಾಗ ಅಂತ ಕೇಳ್ತಾ ಇದ್ರಿ. ಸೊ ಈ ಒಂದು ಮಾಹಿತಿ ನಾನು ಮುಂಚೆ ಕೂಡ ಹೇಳಿದ್ದೆ, ಇದೇ ತಿಂಗಳು ಜೂನ್ ಕೊನೆಯ ವಾರದಲ್ಲಿ ಬರಬಹುದು ಫಲಿತಾಂಶ ಅನ್ನೋ ಒಂದು ಮಾಹಿತಿ ಇದೆ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಾಗ ನಿನ್ನೆ ಅಗೇನ್ ಕ್ವಶನ್ ಕೇಳಿದ್ರಿ, ಅಧಿಕೃತವಾಗಿ ಇದು ಮಾಹಿತಿ ಇದೆಯಾ ಹೇಗೆ ಅಂತ. ಸೊ ಈಗ ಆಲ್ರೆಡಿ KPSC ಅವರೇ ನೀಡಿರುವ ಮಾಹಿತಿ ಪ್ರಕಾರ ಆಲ್ರೆಡಿ ಫಲಿತಾಂಶ KPSC ಒಂದು ಸೆಕ್ರೆಟರಿ ಸೈನ್ಗೆ ಬಾಕಿ ಇದೆ. ಸೊ ಅದಾದ ತಕ್ಷಣ ನಾವು ಪ್ರಕಟ ಮಾಡ್ತೀವಿ ಅಂತ ಹೇಳಿದರು ಇದೇ ತಿಂಗಳಲ್ಲಿ. ಬಟ್ ಈ KPSC ಪರೀಕ್ಷೆ ಫಲಿತಾಂಶಗಳು ಹೆಂಗೆ ಅಂತಂದರೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಇವು ಒಂಥರ ಅನ್ಎಕ್ಸ್ಪೆಕ್ಟೆಡು, ಬಂದರೆ ಬಂದೇ ಬಿಡುತ್ತೆ ರಿಸಲ್ಟ್ಸ್, ಇಲ್ಲಾಂದರೆ ವರ್ಷಾನುಗಟ್ಟಲೆ ಪ್ರೋಸೆಸ್ ತೊಗೊಳ್ಕೊಂಡು ಹೋಗ್ತಾರೆ. ಯಾಕೆ ರಿಸಲ್ಟು ಡಿಲೇ ಆಗ್ತಾ ಇದೆ ಅನ್ನೋದು ಕೂಡ ರೀಸನ್ ಹೇಳಿದೆ ನಾನು. ಈಗ ಅವರು KASದು ಮುಖ್ಯವಾಗಿ ವಿಷಯ ಇಟ್ಕೊಂಡಿರೋದ್ರಿಂದ ಸೊ ಅದನ್ನು ಬೇಗ ಬೇಗ ಪರೀಕ್ಷೆ ರಿಸಲ್ಟ್ ವ್ಯಾಲ್ಯೂಯೇಷನ್ ಎಲ್ಲ ಪ್ರೊಸೆಸ್ ಮಾಡಬೇಕಂತ ಅವರು ಕಾಯ್ತಾ ಇದ್ದಾರಂತ. ಸೊ ಅದಕ್ಕೆ ಬೇರೆ ಬೇರೆ ಫಲಿತಾಂಶಗಳಿಗೆ ತಡೆ ಹಾಕಿದ್ದಾರೆ ಸ್ವಲ್ಪ ಅನ್ನೋ ಒಂದು ಮಾಹಿತಿ ಇತ್ತು. ಇತ್ತೀಚೆಗೆ KPSC ಕಾರ್ಯದರ್ಶಿಯವರು ಕೂಡ ಬದಲಾವಣೆ ಆಗಿದ್ದಾರೆ, ಈಗ ಹೊಸ ಕಾರ್ಯದರ್ಶಿಯವರು ಬಂದಿದ್ದಾರೆ. ಅಗೇನ್ ಫಲಿತಾಂಶ ಬಿಡೋದಕ್ಕಿಂತ ಮುಂಚೆ KPSC ಒಂದು ಮೀಟಿಂಗ್ ಆಗುತ್ತೆ ಪ್ರತಿ, ನಿಮ್ಗೆ ಗೊತ್ತಿದೆ ಮಂಗಳವಾರ ಮೀಟಿಂಗ್ ಮಾಡುವಂಥದ್ದು. ಸೊ ಮೀಟಿಂಗ್ ಆದಮೇಲೆ ಅಧಿಕೃತವಾಗಿ ಯಾವುದು ಫಲಿತಾಂಶ ಬಿಡಬೇಕಾಗಿರುತ್ತೆ, ಸೊ ಆ ಫಲಿತಾಂಶದ್ದು ಒಂದು ಎಲ್ಲ ಕಾರ್ಯದರ್ಶಿಗಳು ಸದಸ್ಯರು ಒಪ್ಪಿಗೆ ಆದಮೇಲೆ ಸೆಕ್ರೆಟರಿ ಒಂದು ಸೈನ್ ತೊಗೊಂಡು ಫಲಿತಾಂಶವನ್ನು ವೆಬ್ಸೈಟಲ್ಲಿ ಪ್ರಕಟ ಮಾಡ್ತಾರೆ. PDOದು 1/3 ಲಿಸ್ಟ್ ಬರಬೇಕು. ಈ 1/3 ಲಿಸ್ಟ್ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದಮೇಲೆ ಇನ್ನೊಂದು ಲಿಸ್ಟ್ ಬಿಡ್ತಾರೆ. ಸೊ ಇಷ್ಟೆಲ್ಲ ಪ್ರೊಸೆಸ್ ಇದೆ. ಇನ್ನೂ ಈಗ ಫಲಿತಾಂಶ ಬಿಟ್ಟರೂ ಕೂಡ PDOದು ಅಗೇನ್ ಮತ್ತೆ 1-2 ತಿಂಗಳು ಬಿಟ್ಟು ವೆರಿಫಿಕೇಷನ್ದು ಅದೆಲ್ಲ ಆದಮೇಲೆ ಇನ್ನೊಂದು ಲಿಸ್ಟ್ ಬಿಡ್ತಾರೆ. ಒಟ್ಟು ಇನ್ನೂ ನೋಡಿ CTI ಇದು ಆಲ್ರೆಡಿ 1.5 year 2 years complete ಆಗಿಬಿಡುತ್ತೆ, ಇನ್ನೂ ಕೂಡ ಫೈನಲ್ ಲಿಸ್ಟೇ ಇಲ್ಲ. ಸೊ ಈ ರೀತಿ ಆದರೆ ವರ್ಷಾನುಗಟ್ಟಲೆ ಬರೀ ಅಭ್ಯರ್ಥಿಗಳು ಫಲಿತಾಂಶಕ್ಕಾಗಿ ಕಾಯೋದಾದರೆ ಖಂಡಿತವಾಗಿ ಇದು ಅಭ್ಯರ್ಥಿಗಳ ಮೇಲೆ ಗಂಭೀರವಾದಂಥ ಪರಿಣಾಮ ಬೀರುತ್ತೆ. ನಾನಂತೂ ಹೇಳಿದ್ದೀನಿ ಕನ್ಫರ್ಮ್ ಆಗಿ ಈ ತಿಂಗಳ ಕೊನೆಯ ವಾರದಲ್ಲಿ ಅಧಿಕೃತವಾಗಿ ಫಲಿತಾಂಶ ಪ್ರಕಟ ಆಗುತ್ತೆ ಅಂತ KPSCಯಿಂದಲೇ ಮಾಹಿತಿ ಇದೆ. ತುಂಬ ಜನ ಕೇಳ್ತಾ ಇರ್ತೀರ, ಅಂದರೆ ಮಾಹಿತಿನೇ ಹೇಗೆ ಏನು ವಿಷಯ ಅಂತ. ನಮಗೂ ಕೂಡ ಒಂದಿಷ್ಟು ಆತ್ಮೀಯರು ಇದ್ದಾರೆ, ಒಂದಿಷ್ಟು ಮಾಹಿತಿಯನ್ನು ನೀಡುವಂಥವ್ರು, ಪರೀಕ್ಷಾ ಫಲಿತಾಂಶಗಳ ಬಗ್ಗೆ ಆಗಿರ್ಬೋದು, ಕೆಲವೊಂದಿಷ್ಟು ಏನಾದರೂ ಸಡನ್ನಾಗಿ ಸ್ಕ್ಯಾಮ್ ವಿಚಾರಗಳಾದಾಗ ಕೂಡ ಮಾಹಿತಿ ನೀಡುತ್ತಾರೆ. ಪಾಪ ಅವರು ತುಂಬ ಜೆನ್ಯೂನ್ ಆಗಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರ್ತಾರೆ. ಸೊ ಆ ಮಾಹಿತಿಯನ್ನು ಎಲ್ಲರಿಗೂ ತಲುಪಿಸಿ ಅಂತೇಳಿ ಕೊಡ್ತಾರೆ. ತುಂಬ ವಿಷಯಗಳಲ್ಲೂ ಕೂಡ ಆ ರೀತಿ ಸಹಾಯ ಮಾಡ್ತಾರೆ. ಖಂಡಿತವಾಗಿಯೂ ತುಂಬ ಜನ ನಿನ್ನೆ ಕೂಡ ನನಗೆ ಕಮೆಂಟ್ ಮಾಡಿದ್ರಿ, ತುಂಬ ಟ್ರಸ್ಟಾಗಿ ನಾವು ನಿಮ್ಮ ಮಾಹಿತಿಯನ್ನು ನಂಬ್ತೀವಿ ಸರ್, ಆ್ಯಂಡ್ ತುಂಬ ಜೆನ್ಯೂನ್ ಆಗಿರುತ್ತೆ ಇನ್ಫಾರ್ಮೇಷನ್ ಅಂತ. ಸೊ ಅದಕ್ಕೆ ನಾನು ಯಾವುದೇ ವಿಚಾರ ಇದ್ದರೂ ಕೂಡ ಇನ್ಮೇಲೆ ಹೇಳಿದ್ದೀನಿ, ಕಮೆಂಟಲ್ಲಿ ನಿಮ್ಗೆ ಯಾವ ಮಾಹಿತಿ ಬೇಕೋ ಅದನ್ನು ಅತಿ ಹೆಚ್ಚಾಗಿ ಕಮೆಂಟ್ ಮಾಡಿ. ಸೊ ಆ ಕಮೆಂಟ್ ಅನುಸಾರವಾಗಿ ನಾನು ಆ ಮಾಹಿತಿಯ ವಿಡಿಯೋವನ್ನು ಮಾಡ್ತೀನಿ. ಆ್ಯಂಡ್ ಅಗೇನ್ ಬೇರೆ ಬೇರೆ ವಿಚಾರಗಳು ಕೂಡ ಇರುತ್ತೆ, ಪರೀಕ್ಷಾ ಸಿಲೆಬಸ್ ಆಗಿರ್ಬೋದು, ಪರೀಕ್ಷಾ ತಯಾರಿಯ ಬಗ್ಗೆ ನಾನು ಈ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಅಪ್ಕಮಿಂಗ್ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ನ ಕಂಪ್ಲೀಟ್ ಆದಂಥ ಮಾಹಿತಿಗಳನ್ನು SSC, RRB, ಬೇರೆ ಬೇರೆ UPSC ಎಲ್ಲ ಪರೀಕ್ಷೆಯ ಒಂದಿಷ್ಟು ಆಯ್ಕೆ ಆದಂಥವರು, ಪರೀಕ್ಷೆ ತಯಾರಿ ಮಾಡಿದಂಥ ಅನುಭವ ಇರುವಂಥವರ ಜೊತೆ ಕೂಡಿ ಒಂದಿಷ್ಟು ಮಾಹಿತಿಯ ವಿಡಿಯೋಗಳನ್ನ ಹಂಚ್ಕೊಳ್ತೀನಿ ಅಂತ ಹೇಳಿದ್ದೆ. ಅದು ಕೂಡ ಸದ್ಯದಲ್ಲಿ ಆಗುತ್ತೆ. ಅದು ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.